Uday. Sharat.
Friends, ಈಗ ತರ ನೋಡಿದ್ರಲ್ಲ, ನನ್ನ ಫೋನ್ಗೆ ಯಾರೇ ಕಾಲ್ ಮಾಡಿದ್ರು ಕೂಡ ನನ್ನ ಫೋನ್ ಕೂಗ್ಬಿಟ್ಟು ಹೇಳುತ್ತೆ ಒಂದು ನೇಮನ್ನು ಯಾರು ಕಾಲ್ ಮಾಡ್ತೀರಾ ಅಂತ. ಇದು ನಮಗೆ ಯಾವಾಗ ಯೂಸ್ ಆಗುತ್ತೆ ಅಂದರೆ, ನಾವು ಊಟ ತಿಂಡಿ ಎಲ್ಲ ಮಾಡ್ತೀವಿ ಒಂದು ಕಡೆ, ಮನೇಲಿ ಫೋನ್ನ ಎಲ್ಲ ಒಂದು ಕಡೆ ಇಟ್ಟಿರ್ತೀವಿ, ಆದರೆ ಎದ್ದು ಹೋಗೋ ನೋಡೋ ಒಂದು ನೆಸೆಸಿಟಿ ಇರೋದಿಲ್ಲ. ದೂರದಿಂದನೇ ನಮ್ಮ ಫೋನ್ ನಮಗೆ ಕೂಗಿ ಹೇಳ್ಬಿಡುತ್ತೆ ಯಾರು ಫೋನ್ ಮಾಡ್ತೀರಾ ಅಂತ. ರಿಸೀವ್ ಮಾಡಬೇಕಾ ಬೇಡವಾ ಅದು ಸೆಕೆಂಡ್ರಿ ಕೂಡ ಆಗಿರುತ್ತೆ. ಹಾಗಾಗಿ ನಿಮ್ಮ ಫೋನಲ್ಲಿ ಕೂಡ ಅಷ್ಟೇ ಈ ರೀತಿಯಾಗಿ ಯಾವ ಥರ ಸೆಟ್ಟಿಂಗನ್ನು ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಇನ್ ಕೇಸ್ ನಿಮ್ಮ ಫೋನ್ಲಿ ಸೆಟ್ಟಿಂಗ್ ಇಲ್ಲ ಅಂದ್ರೂ ಕೂಡ ಯಾವ ಥರ ನಾವು ನಿಮ್ಮ ಫೋನ್ಲಿ ಯಾರೇ ಕಾಲ್ ಮಾಡಿದ್ರು ಕೂಡ ನಿಮ್ಮ ಫೋನ್ ಕೂಗಿ ಹೇಳೋ ಥರ ಸೆಟ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ಒಂದು ಸೆಟ್ಟಿಂಗ್ ತುಂಬಾನೇ ತುಂಬಾ ಯೂಸ್ ಕೂಡ ಆಗುತ್ತೆ, ಮತ್ತೆ ಒಂಥರ ಪ್ರೊಫೆಷನಲ್ ಆಗಿ ಕೂಡ ಇರುತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ಸೆಟ್ ಮಾಡ್ಕೊಳ್ಳಿ. ವಿಡಿಯೋವನ್ನ ಲಾಸ್ಟ್ ತನಕ ನೋಡಿ ಯಾವ ಥರ ಸೆಟ್ ಮಾಡೋ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ತೀರಾ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಮುಂದೆ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಎರಡು ಫೋನ್ಸ್ ಅಲ್ಲಿ ಯಾವ ತರ ಸೆಟ್ ಮಾಡೋ ತಿಳಿಸ್ಕೊಡ್ತೀನಿ. ಒಂದು ಸ್ಯಾಮ್ಸಂಗ್ ಫೋನ್ಸ್ ಅಲ್ಲಿ ಸೆಟ್ಟಿಂಗ್ಸ್ ಎಲ್ಲಿರುತ್ತೆ, ಅದಾದ್ಮೇಲೆ ರೆಡ್ಮಿ ಫೋನ್ಸ್ಗಳಲ್ಲಿ ಸೆಟ್ಟಿಂಗ್ಸ್ ಎಲ್ಲಿರುತ್ತೆ. ಅಂದ್ರೆ ರೆಡ್ಮಿ ಫೋನ್ಸ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದು ಫೋನ್ಸ್ಗಳಲ್ಲಿ ಕೂಡ ಸೇಮ್ ಸೆಟ್ಟಿಂಗ್ಸ್ ಕೂಡ ಇರುತ್ತೆ. ಸ್ಯಾಮ್ಸಂಗ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕೂಡ ಇಟ್ಟಿರ್ತಾರೆ. ಹಾಗೆ ಎರಡು ಫೋನಲ್ಲಿ ಕೂಡ ತಿಳಿಸ್ಕೊಡ್ತೀನಿ ಯಾವ ತರ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಳ್ಳೋದು ಅಂತ. ಇನ್ ಕೇಸ್ ನಿಮ್ಮ ಫೋನ್ ಸೆಟ್ಟಿಂಗ್ಸ್ ಅನ್ನ ಇಲ್ಲ ಅಂದ್ರೆ ಯಾವಾಗಲೇ ಹೇಳಿದ್ನಲ್ಲ, ಆಲ್ಟರ್ನೇಟಿವ್ ಕೂಡ ಇದೆ, ಅದು ಕೂಡ ತಿಳಿಸ್ಕೊಡ್ತೀವಿ. ಅದನ್ನ ಸೆಟ್ ಮಾಡ್ಕೊಂಡ್ರಿ ಅಂದ್ರೆ ಈಸಿಗೆ ನಿಮ್ಮ ಫೋನ್ ಕೂಗಿ ಹೇಳುತ್ತೆ ಯಾರೇ ಕಾಲ್ ಮಾಡಿದ್ರು. ಫಸ್ಟ್ ಸ್ಯಾಮ್ಸಂಗ್ ಫೋನ್ ನೋಡೋಣ ಯಾವ ತರ ಸೆಟ್ ಮಾಡ್ಕೊಳ್ಳೋದು ಅಂತ. ನಿಮ್ಮ ಫೋನ್ ತಗೊಳ್ಳಿ, ಡೈರೆಕ್ಟ್ ಆಗಿ ಡೈಲರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೈಡ್ ಅಲ್ಲಿ 3 ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಿಂಪಲ್ ಆಗಿ ಸೆಟ್ಟಿಂಗ್ಸ್ ಅಂತ ಕಾಣುತ್ತಲ್ಲ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ತುಂಬಾ ಆಪ್ಷನ್ಗಳು ಕೂಡ ಕಾಣುತ್ತೆ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಆನ್ಸರಿಂಗ್ ಅಂಡ್ ಎಂಡ್ ಕಾಲ್ಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೊಂದು ಆಪ್ಷನ್ ಕೂಡ ನಿಮ್ಗೆ ಇಲ್ಲಿ ಕಾಣುತ್ತೆ, ರೀಡ್ ಕಲರ್ ನೇಮ್ಸ್ ಅಲೌಡ್ ಅಂತ. ಫಸ್ಟ್ ಈ ಒಂದು ಸೆಟ್ಟಿಂಗ್ ನಿಮ್ಮ ಫೋನ್ಲಿ ಆಫ್ ಕೂಡ ಆಗಿರುತ್ತೆ. ಸಿಂಪಲ್ ಆಗಿ ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೊಂದು ಆಪ್ಷನ್ ಕೂಡ ಕಾಣುತ್ತಲ್ಲ ಆಲ್ವೇಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಅಂದ್ರೆ ನಿಮಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಯಾವಾಗ ಆ ಒಂದು ನೇಮ್ ಕೂಗಿ ಹೇಳಬೇಕು ಅಂತ ಹೇಳಿ ಕೇಳಿ, ಅಂದ್ರೆ ಎರಡು ಸೆಟ್ಟಿಂಗ್ ಕೂಡ ಇರುತ್ತೆ, ಅದನ್ನ ಕೂಡ ಮಾಡ್ಕೊಬೇಕಾಗುತ್ತೆ. ಒಂದು, ನೀವು ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡಾಗ ಮಾತ್ರ ಕೂಗಿ ಅಂತ ಹೇಳಬೇಕು ಅಂದ್ರೆ ಸಿಂಪಲ್ ಆಗಿ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಯಾವಾಗ ಕೂಡ ಈ ಒಂದು ಕಾಲರ್ ID ನೇಮ್ಸ್ಗಳನ್ನ ಕೂಗಿ ಹೇಳಬೇಕು ಅಂದ್ರೆ ಆಲ್ವೇಸ್ ಅಂತ ಕಾಣುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ನಿಮ್ಮ ಕಲರ್ ನೇಮನ್ನ ಎರಡು ಸಲ ಹೇಳ್ಬೇಕಾ ಇಲ್ಲ ಒಂದೇ ಸಲ ಹೇಳ್ಬೇಕಾ, ಅದಕ್ಕೂ ಕೂಡ ಸೆಟ್ಟಿಂಗ್ ಕೂಡ ಮಾಡ್ಕೊಬೋದು. ನೋಡ್ಬೋದು ಕೆಳಗಡೆ ಒಂದು ಆಪ್ಷನ್ ಕೂಡ ಇರುವಂತದ್ದು ರೀಡ್ ಕಲರ್ ನೇಮ್ಸ್ ಟ್ವೈಸ್ ಅಂತ. ಅಂದ್ರೆ ಎರಡು ಸಲ ಕೂಗಿ ಹೇಳಬೇಕು ಅಂದ್ರೆ ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಎನೇಬಲ್ ಮಾಡ್ಕೊಳ್ಳಿ. ಬೇಡ ಒಂದೇ ಸಲ ಸಾಕು ಅಂದ್ರೆ ಇದನ್ನ ಆಫ್ ಮಾಡ್ಕೊಂಡ್ರೆ ಅಂದ್ರೆ ಈಗ ನಿಮ್ಮ ಫೋನಿಗೆ ಯಾರೇ ಕಾಲ್ ಮಾಡಿದ್ರು ಕೂಡ ನಿಮ್ಮ ಫೋನ್ ಇನ್ಸ್ಟಂಟ್ ಆಗಿ ಕೂಗಿ ಹೇಳುತ್ತೆ. ಇದು ಸ್ಯಾಮ್ಸಂಗ್ ಫೋನ್ ಅಲ್ಲಿ. ಇನ್ನ ರೆಡ್ಮಿ ಫೋನ್ಸ್ ಅಲ್ಲಿ ಯಾವ ತರ ಈ ಒಂದು ಸೆಟ್ಟಿಂಗ್ ಅನ್ನ ಮಾಡ್ಕೋಬೇಕು ಅಂದ್ರೆ ಮತ್ತೆ ನೀವು ನಿಮ್ಮ ಫೋನ್ ನ ಡೈಲರ್ ಸೆಟ್ಟಿಂಗ್ ಬನ್ನಿ, ಅಂದ್ರೆ ಡೈಲರ್ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ 3 ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸ್ವಲ್ಪ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಅಡ್ವಾನ್ಸ್ ಆಪ್ಷನ್ ಅಲ್ಲಿ ಕೆಳಗಡೆ ನೋಡ್ಬೋದು ಕಾಲರ್ ID announcement ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಅನೌನ್ಸ್ ಕಾಲರ್ ID ಅಂತ ಕಾಣುತ್ತಲ್ಲ, ನಿಮ್ಮ ಫೋನ್ ಇದು ನೆವರ್ ಕೂಡ ಇರುತ್ತೆ. ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಅದಾದ್ಮೇಲೆ ನೋಡ್ಬೋದು ಇಲ್ಲೂ ಕೂಡ ಅಷ್ಟೇ ಮೂರು ಆಪ್ಷನ್ ಕೂಡ ಕಾಣುತ್ತೆ. ಒಂದು ಆಲ್ವೇಸ್, ಇನ್ನೊಂದು ಓನ್ಲಿ when using headset ಅಂತ ಕಾಣುತ್ತಲ್ಲ, ಅಂದ್ರೆ ಬ್ಲೂಟೂತ್ ಇಲ್ಲಾಂದ್ರೆ ಹೆಡ್ಫೋನ್ ಏನಾದ್ರು ಕನೆಕ್ಟ್ ಮಾಡ್ಕೊಂಡಾಗ ಮಾತ್ರ ಕೂಗಿ ಹೇಳಬೇಕು ಅಂದ್ರೆ ಅದು ಕೂಡ ಸೆಟ್ಟಿಂಗ್ ಮಾಡ್ಕೊಬೋದು. ಸಿಂಪಲ್ ಆಗಿ ಆಲ್ವೇಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವಾಗಲೂ ಕೂಡ ಈ ಒಂದು ನೇಮ್ ನಮಗೆ ಹೇಳಬೇಕು ಅಂತ. ಹಾಗೆ ಹಾಗೆ ಬ್ಯಾಕ್ ಬನ್ನಿ. ಈಗ ನಿಮ್ಮ ಫೋನ್ಗೆ ಯಾರೇ ಕಾಲ್ ಮಾಡಿದ್ರು ಕೂಡ ಇನ್ಸ್ಟಂಟ್ ನಿಮ್ಮ ಫೋನ್ ನಿಮಗೆ ಕೂಗಿ ಹೇಳುತ್ತೆ. ರೆಡ್ಮಿ ಫೋನ್ಸ್ ಆಗಿರ್ಬೋದು, ರಿಯಲ್ಮಿ ಆಗಿರ್ಬೋದು, ಆಲ್ಮೋಸ್ಟ್ ಸೇಮ್ ಸೆಟ್ಟಿಂಗ್ಸ್ ಕೂಡ ಇರುತ್ತೆ. ನೋಡಿ ಚೆಕ್ ಮಾಡಿಕೊಂಡು ಈ ಒಂದು ಸೆಟ್ಟಿಂಗ್ ಅನ್ನ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇನ್ ಕೇಸ್ ಈ ಒಂದು ಸೆಟ್ಟಿಂಗ್ ನಿಮ್ಮ ಫೋನ್ಲಿ ಇರಲಿಲ್ಲ ಅಂದ್ರೆ ನೀವು ಏನ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ನಿಮ್ಮ ಫೋನ್ನ ಪ್ಲೇ ಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸರ್ಚ್ ಮಾಡಿ ಕಾಲರ್ ನೇಮ್ ಅನೌನ್ಸ್ಮೆಂಟ್ ಅಂತ. ಅದಾದ್ಮೇಲೆ ಇಲ್ಲಿ ತುಂಬಾ ಅಪ್ಲಿಕೇಶನ್ ಕಾಣುತ್ತೆ ಗುರು. ಆದ್ರೆ ಇಲ್ಲಿ ನೋಡ್ಬೋದು ಇಲ್ಲೊಂದು ಅಪ್ಲಿಕೇಶನ್ ಇಲ್ಲ ಕಾಲರ್ ನೇಮ್ ಅನೌನ್ಸರ್ ಅಂತ. ಸಿಂಪಲ್ ಆಗಿ ಈ ಒಂದು ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಫಸ್ಟ್ ಈ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ಡೌನ್ಲೋಡ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಕೆಲವೊಂದು ಪರ್ಮಿಷನ್ ಕೂಡ ಕೇಳುತ್ತೆ, ಆ ಒಂದು ಪರ್ಮಿಷನ್ ಎನೇಬಲ್ ಕೂಡ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೆಟ್ ಆಸ್ ಡಿಫಾಲ್ಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಒಂದು ಅಪ್ಲಿಕೇಶನ್ ಡಿಫಾಲ್ಟ್ ಕೂಡ ಸೆಟ್ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ನೋಡ್ಬೋದು ಟೆಸ್ಟ್ ಅನೌನ್ಸ್ಮೆಂಟ್ ಅಂತ ಕಾಣುತ್ತಲ್ಲ, ಕಾಲ್ ಮಾಡಿದಾಗ ಯಾವ ತರ ಬರುತ್ತೆ ಅಂತ ನೀವು ಚೆಕ್ ಮಾಡಬೇಕು ಅಂದ್ರೆ ಟೆಸ್ಟ್ ಅನೌನ್ಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು ಈ ರೀತಿಯಾಗಿ ಕೂಡ ಬರುತ್ತೆ.
Unknown number is calling.
ಅದಾದ್ಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ನೋಡ್ಬೋದು ತುಂಬಾ ರೀತಿಯ ಒಂದು ಅನೌನ್ಸ್ಮೆಂಟ್ ಸೆಟ್ಟಿಂಗ್ ಕೂಡ ಇರುವಂಥದ್ದು. ಕೇವಲ ಕಾಲ್ಗೆ ಅಂತ ಅಷ್ಟೇ ಅಲ್ಲ, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ ಡಿಫ್ರೆಂಟ್ ಆಗಿರೋ ಫೀಚರ್ಸ್ನ ಕೂಡ ನೀವು ಯೂಸ್ ಮಾಡ್ಕೊಬೋದು. ಅಂದರೆ SMS ಬಂದಾಗಲೂ ಕೂಡ ಅನೌನ್ಸ್ ಮಾಡುತ್ತೆ, ಮತ್ತು ವಾಟ್ಸಪ್ಪಲ್ಲಿ ಕಾಲ್ ಬಂದರೂ ಕೂಡ ಅನೌನ್ಸ್ ಮಾಡುತ್ತೆ, ಮತ್ತು ಫ್ಲಾಶ್ ಲೈಟ್ ಅಲರ್ಟ್ಸ್ ಕೂಡ ನಿಮಗೆ ಇಲ್ಲಿ ಸೆಟ್ ಮಾಡ್ಕೊಬೋದು. ಬೇಡ ನಮಗೆ ಕೇವಲ ಕಾಲ್ಗೆ ಮಾತ್ರ ಅನೌನ್ಸ್ಮೆಂಟನ್ನು ಸೆಟ್ ಮಾಡ್ಕೊಬೇಕು ಅಂದರೆ ಸಿಂಪಲ್ ಆಗಿ ಕಾಲ್ ಅನೌನ್ಸರ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಈ ಒಂದು ಸೆಟ್ಟಿಂಗ್ ಆಫ್ ಕೂಡ ಇರುತ್ತೆ, ಸಿಂಪಲ್ ಆಗಿ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇನಿಷಿಯಲ್ ಟೈಮ್ ಡಿಲೇ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ 1 ಸೆಕೆಂಡ್ಗೆ ಇಲ್ಲಿ ಸೆಲೆಕ್ಟ್ ಕೂಡ ಮಾಡ್ಕೊಳ್ಳಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಅನೌನ್ಸ್ ರಿಪೀಟ್ ಟೈಮ್ ಅಂತ ಕಾಣ್ತಲ್ಲ, ಅಂದ್ರೆ ಎಷ್ಟು ಸಲ ಕೂಗಿ ಹೇಳಬೇಕು ಅದು ಕೂಡ ಸೆಟ್ಟಿಂಗ್ ಮಾಡ್ಕೊಬೋದು. ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೇವಲ ಒನ್ ಟೈಮ್ ಮಾತ್ರ ಕೂಗಿ ಹೇಳಬೇಕು ಅಂದ್ರೆ ಒನ್ ಟೈಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಬೇರೆ ಯಾವುದೇ ಸೆಟ್ಟಿಂಗ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಹಾಗೆ ಬ್ಯಾಕ್ ಬನ್ನಿ. ಈಗ ನಿಮ್ಮ ಫೋನಿಗೆ ಯಾರೇ ಕಾಲ್ ಮಾಡಿದ್ರು ಕೂಡ ನಿಮ್ಮ ಫೋನ್ ಕೂಗಿ ಹೇಳುತ್ತೆ. ಈ ಒಂದು ಫ್ಯೂಚರ್ ಅಂತೂ ಸ್ವಲ್ಪ ಪ್ರೊಫೆಷನಲ್ ಕೂಡ ಇರುತ್ತೆ, ಮತ್ತೆ ತುಂಬಾ ಯೂಸ್ ಕೂಡ ಆಗುತ್ತೆ. ನೀವು ಫೋನ್ ಒಂದ್ ಕಡೆ ಇಟ್ಟು ಎಲ್ಲೋ ಬೇರೆ ಕಡೆ ಕೂತಿದ್ದೀರಾ ಅಂದಾಗ ಯಾರು ಫೋನ್ ಮಾಡ್ತೀರಾ ಅಂತ ದೂರದಿಂದ ನೀವು ತುಂಬಾ ಈಸಿಗೆ ತಿಳ್ಕೊಬೋದು. ಪ್ರತಿಯೊಬ್ಬರು ಕೂಡ ಈ ಒಂದು ಫೀಚರ್ನ ತಮ್ಮ ಫೋನ್ಸ್ಗಳಲ್ಲಿ ಯೂಸ್ ಮಾಡಿ. ಏನಾದರೂ ಡೌಟ್ ಇತ್ತು ಅಂದ್ರೆ ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ಫೋನ್ ಯೂಸ್ ಮಾಡೋ ಪ್ರತಿಯೊಬ್ಬರಿಗೆ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank you for watching.